ಕಾರ್ಯಕ್ರಮದ ಮುಲ್ಬಾಗ ತಾಲೂಕಿನ ಎಲ್ಲ ನಮ್ಮ ಬಂಧುಗಳಿಗೆ ದೂರದ ಸುಮಂಗಳ ಭಾಗದ ಶುಭಾಶಯಗಳು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂದ್ರೆ ನಮ್ಮ ಕಾಯಿಲೂರಲ್ಲಿ ಎಮ್ಮೆ ಎಮ್ಮೆನತ ಮೋದುಪಲ್ಲಿ ದೂರುಪಲ್ಲಿ ಪಂಚಾಯಿತಿ ನಾಲ್ಕು ಪಂಚಾಯತಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ಜನ ನಮ್ಮ ಮನಸ್ಸು ನಮ್ಮ ಕುಟುಂಬರ ನಮ್ಮ ತಂಗಿಯರು ನಮ್ಮ ಅಣ್ಣ ತಮ್ಮಂದಿರು ಎಲ್ಲರೂ ನಾವು ಯಾವತ್ತು ಚೆನ್ನಾಗಿರ್ಬೇಕು ಅಂತ ಉದ್ದೇಶ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆಗೆ ನಾನು ಮುಖ್ಯವಾಗಿ ನಮ್ಮ ಎರಡ್ ಸಾವಿರದ ಇಪ್ಪತ್ ಮೂರು ಕಾಂಗ್ರೆಸ್ ಅಭ್ಯರ್ಥಿ ಅಂತ ಅವರಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನು ತಿಳಿಸಿದ್ರಿ ಯಾವಾರು ನಿಮ್ ಜೊತೇನಲ್ಲಿ ನಾವು ನಿಮ್ಗೆ ಕೈ ಹಿಡ್ಕೊಂಡು ನೀವೇನು ಟೆನ್ಷನ್ ತಗೋಬೇಕಾಗಿಲ್ಲ ಆರಾಮಾಗಿರ್ಬೋದು ನೀವು ಅದೇ ರೀತಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಂತಹ ಅಮಾನನ್ ಅವರು ಇದ್ದಾರೆ ಅದೇ ನಮ್ಮ ನೀಲ್ಕಂಠನ್ ಅವರು ಇವತ್ತು ನಮ್ಮ ಜೊತೆ ಇಲ್ಲ ಆದ್ರೂ ನಾವು ಅವ್ರನ್ನ ನೆನೆಸ್ಕೋಬೇಕಾಗ್ತದೆ ಯಾಕಂದ್ರೆ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅವರು ಇನ್ನ ಯಾರು ಬೇರೆ ಅವ್ರು ಮಾಡ್ತಾ ಇರೋದ್ರಿಂದ ಈಗಲೂ ಅಧ್ಯಕ್ಷ ಅವರೇ ನೀಲ್ಕಂಠನ್ ಅವ್ರನ್ನ ನಾವು ನೆನೆಸ್ಕೋಬೇಕಾಗ್ತದೆ ಇವತ್ತು ಅವ್ರನ್ನ ಅವ್ರಿಗೂ ನಾನು ಆತ್ಮಕ್ ಶಾಂತಿ ಸಿಗ್ಲಿ ಅಂತ ಹೇಳ್ತೀನಿ ಅದೇ ನಮ್ಮ ರಾಮಲಿಂಗಾರೆಡ್ಡವರು ಹಿರಿಯರು ರಾಮಲಿಂಗಾರೆಡ್ಡವರು ಇದ್ದಾರೆ ಆಮೇಲೆ ನಮ್ಮ ಅವರು ಹಲಮೂರು ಶಿವಣ್ಣ ಅವರು ಇದ್ದಾರೆ ಅದೇ ರೀತಿಯಲ್ಲಿ ನಮ್ಮ ಮೊಡ್ಸಂತ ಅನಿಲ್ ಅಣ್ಣ ಅವರಿದ್ದಾರೆ ಕಾರ್ಗಿಲ್ ವೆಂಕಟೇಶ್ ಅವರು ಇದ್ದಾರೆ ಆಮೇಲೆ ನಮ್ಮ ಚಿಕ್ಕಪ್ಪ ಅವರು ಇದ್ದಾರೆ ಮಂಜಣ್ಣ ಮಂಜು ಇದ್ದಾರೆ ಎಲ್ಲ ನಮ್ಮ ಸಿಪಿಎಂ ಗೋಪಾಲ್ ಕಾಂಗ್ರೆಸ್ ಗೋಪಾಲಣ್ಣ ಆಮೇಲೆ ನಮ್ಮ ಎಂಟ್ರಾಮಣ್ಣ ಆಮೇಲೆ ನಮ್ಮ ಹೊರಹಳ್ಳಿ ವೆಂಕೇಶನ್ ಅವರು ನಮ್ಮ ಸುಭಾಷ್ ಗೌಡರು ಎಲ್ಲರೂ ಎಲ್ಲರಿಗೂ ನಮ್ಮ ರಾಜಣ್ಣನಿಗೆ ಎಲ್ಲರಿಗೂ ಎಲ್ಲ ಸಂಸ್ಥೆಯ ಎಲ್ಲ ಯೂತ್ ಕಾಂಗ್ರೆಸ್ ಮೇಜರ್ ಕಾಂಗ್ರೆಸ್ ಮಹಿಳಾ ಕಾಂಗ್ರೆಸ್ ಎಲ್ಲರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಆದಿನಾರಾಯಣ ಅವರು ಎರಡ್ ಸಾವಿರದ ಇಪ್ಪತ್ ಮೂರ ಚುನಾವಣೆಯಲ್ಲಿ ಸೋತರು ಸೋತ್ರೆ ಕೆಲವು ಏನಂತ ಸೋದಿದ ತಕ್ಷಣ ಬಿಟ್ಟು ಹೋಗ್ಬಿಟ್ರಪ್ಪ ಲೀಡರ್ಸ್ ಬಿಟ್ಬಿಟ್ಟು ಜನಗಳಿಗೆ ಬಿಟ್ಬಿಟ್ಟು ಅಂತ ಜನರಲ್ಲಿ ಆರೋಪಗಳು ಮಾಡ್ತಾರೆ ಆ ಯಾರೋ ಮಕ್ಕಳೆಲ್ಲ ಯಾವುದೇ ಬರಬಾರ್ದು ನಾನು ನಿರಂತರವಾಗಿ ಜನರ ಸೇವೆಯಲ್ಲಿ ಇರ್ತೀನಿ ನಿರಂತರವಾಗಿ ಅವ್ರ ಜೊತೆಯಲ್ಲಿ ಇರ್ತೀನಿ ನಿರಂತರವಾಗಿ ನನ್ನ ಜನಗಳ ಸೇವೆಯೇ ನನ್ನ ಉದ್ದೇಶ ಅಂತ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ನನ್ನ ಕಾರ್ಯಕ್ರಮವನ್ನು ಇಟ್ಕೊಂಡು ಲೀಡರ್ನೂ ಜೊತೆಯಲ್ಲಿ ಇಟ್ಕೊಂಡು ನಮ್ಮ ಅಕ್ಕ ತಂಗಿಯರನ್ನು ಜೊತೆಯಲ್ಲಿ ಇಟ್ಕೊಂಡು ಎಲ್ಲಾ ಕಾರ್ಯಕ್ರಮಗಳನ್ನು ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ಇವತ್ತು ಅವರು ರಾಜನಾರಾಯಣ ಅವರು ನಿಮ್ಮ ಮುಂದೆ ಇವತ್ತು ಕಂಟಿನ್ಯೂ ಆಗಿ ತಾಲೂಕಲ್ಲಿ ಓಡಾಡ್ತಾ ಇದ್ದಾರೆ ಯಾವುದೇ ಚುನಾವಣೆ ಬಂತು ಆ ಚುನಾವಣೆಗೆ ಅವ್ರ ಸಹಕಾರ ಬೆಂಬಲ ಎಲ್ಲವನ್ನು ಕೊಟ್ಟುಕೊಂಡು ಹೋರಾಡ್ತಾ ಇದ್ದಾರೆ ಯಾರಿಗೆ ಆಗಲಿ ದುಡ್ಡು ಸುಮ್ಮನೆ ಬರೋದಿಲ್ಲ ನನಗೂ ಬರೋದಿಲ್ಲ ಅವ್ರಿಗೂ ಬರೋದಿಲ್ಲ ಯಾರಿಗೂ ದುಡ್ಡು ಸುಮ್ಮನೆ ಬರೋದಿಲ್ಲ ಪತ್ರಕರ್ತರಿಗೂ ಸುಮ್ಮನೆ ಕೂತ್ಕೊಂಡ್ರೆ ನಿಮಗೂ ದುಡ್ಡು ಬರೋದಿಲ್ಲ ನೀವು ಏನೋ ಯೂಟ್ಯೂಬ್ ಪತ್ರಕರ್ತ ಪತ್ರಕರ್ತರ ಕೆಲಸ ಮಾಡಿದ್ರೆ ನಿಮ್ಗೆ ಸಮ್ಮಿ ಕರೆಕ್ಟ್ ಆಗಿಲ್ವಾ ಸರ್ ಕರೆಕ್ಟ್ ಸರ್ ಕೊಡಲ್ವಾ ಕೊಡ್ತಾರೆ ಯಾಕೆ ಕೊಡಲ್ಲ ಈ ಯೂಟ್ಯೂಬ್ ಯೂಟ್ಯೂಬ್ ಒಳಗಡೆ ಬಂದ್ರೆ ಬರುತ್ತಪ್ಪ ದುಡ್ಡು ಬರೋದಿಲ್ಲ ಕಷ್ಟಪು ಅದೇ ರೀತಿಯಲ್ಲಿ ನಮ್ಮ ಆದಿನಾರಾಯಣ ಅವರು ಅಷ್ಟೇ ಅವರು ಸ್ವಂತ ದುಡಿಮೆಯಿಂದ ಸ್ವಂತ ಕಷ್ಟಪಟ್ಟು ಯಾವುದೇ ಜನಗಳ ಆಸೆ ಇಲ್ಲದೆ ಜನಗಳ ಕಡೆಯಿಂದ ಏನು ತಗೊಳಿದ್ರೆ ಜನಗಳ ಕಡೆಯಿಂದ ಯಾವುದು ಏನು ಇದು ಮಾಡ್ಕೊಳ್ಳಿದ್ರೆ ಅವರ ಸ್ವಂತ ವೆಚ್ಚದಲ್ಲಿ ಇವತ್ತು ಈ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅದಕ್ಕೆ ನಾನು ಈ ತಾಯಂದ್ರಲ್ಲಿ ಎಲ್ಲರಲ್ಲಿ ನಾನು ಮನವಿ ಮಾಡ್ತಿದ್ದೆ ನೀವು ಅವ್ರ ಆಶೀರ್ವಾದ ಇರ್ಬೇಕು ಯಾವತ್ತು ನಿಮ್ಮ ಕೈ ಆಶೀರ್ವಾದ ಅವ್ರ ಇರಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೇನೆ ಖಂಡಿತವಾಗ್ಲೂ ಯಾವತ್ತೂ ಈ ತಾಲೂಕಿಗೆ ಸೇವೆ ಮಾಡೋದಕ್ಕೆ ನಾವೆಲ್ಲರೂ ನಿಮ್ ಇವತ್ತರಿಂದ ಅಲ್ಲ ಎರಡ್ ಸಾವಿರದ ನಾಲ್ಕರಿಂದ ಈ ನಿರಂತರವಾಗಿ ನಾವು ಈ ತಾಲೂಕಿನ ಸೇವೆ ಮಾಡ್ತಾ ಇದ್ದೇವೆ ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೆ ನನ್ನ ಕೋಲಾರದಲ್ಲಿ ಎಂಬಲ್ ಎಲ್ಲ ಇವಾಗ ಕಂಟಿನ್ಯೂ ಆಗಿ ನಮ್ಮ ನಾವು ನೋಡ್ಕೊಂಡಿದ್ದಾರೆ ಅದ್ರ ಜೊತೆಗೆ ಇವಾಗ ಆ ಕಂಟಿನ್ಯೂಟಿನಲ್ಲಿ ನಿಟ್ಟಿನಲ್ಲಿ ಅದ್ರ ಜೊತೆಗೆ ನಮ್ಮ ಅಂಜು ಅವರು ಸೇರ್ಕೊಂಡಿದ್ದಾರೆ ನಮ್ಮ ದಿನದಲ್ಲಿ ಅಂಜು ಮಾಸ ಇವತ್ತು ಎಲ್ಲಾ ಜಾಗದಲ್ಲೂ ಸೇವೆಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರು ಅವ್ರ ಪಾರ್ಟಿ ಅವ್ರು ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಆದ್ರೆ ಇವತ್ತು ನಾನೆಲ್ಲರಲ್ಲಿ ತಾಲೂಕಿನ ದಿನದಲ್ಲಿ ಮಾತ್ರ ಬೇಡ್ಕೊಳ್ಳೋದಂತೆ ಅಭಿವೃದ್ಧಿ ಆಗ್ಬೇಕು ತಾಲೂಕು ನೀವೆಲ್ಲರೂ ಒಮ್ಮತದಿಂದಿರ್ಬೇಕು ನೀವೆಲ್ಲರೂ ಆಶೀರ್ವಾದ ಮಾಡ್ಬೇಕು ಯಾವತ್ತು ಆಶೀರ್ವಾದ ಮಾಡಿದ್ರೆ ಆವತ್ತೇ ಅಭಿವೃದ್ಧಿ ಆಗೋದಕ್ಕೆ ಒಳ್ಳೆ ಇದಾಗುತ್ತೆ ಅದೇ ಈ ಸರಿ ಏನಾದ್ರೂ ಹಾದಿನಾರಾಯಣ ಅವ್ರು ಗೆದ್ದಿದ್ರೆ ಇವತ್ತು ಯಾವ ರೀತಿ ಅಭಿವೃದ್ಧಿ ಆಗೋದು ಅಂತ ನೀವೆಲ್ಲ ನೆನೆಸ್ಕೊಳ್ಳಿ ನೀವೆಲ್ಲ ನೆನ್ಸ್ಕೊಂಡು ಹೋಗಿ ನೀವೆಲ್ಲ ನೆನ್ಸ್ಕೊಂಡ್ರೇ ಗೊತ್ತಾಗುತ್ತೆ ನಿಮಗೆಲ್ಲ ಯಾವ ರೀತಿ ಹಾಕ್ಬೋದು ಅಂತ ನನ್ನ ಸಪೋರ್ಟ್ ನಮ್ಮ ನಸೀರಣ್ಣ ಸಪೋರ್ಟು ಸುರೇಶ್ ಅಣ್ಣ ಸಪೋರ್ಟು ಈ ಕಡೆ ನಮ್ಮ ಕೃಷ್ಣ ಬೈರೇಗೌಡರು ಅನಿಲಣ್ಣ ಅವರು ನಾವೆಲ್ಲರೂ ಜೊತೆಗಿದ್ದು ಯಾವ ರೀತಿ ಇರಬೇಕಂದ್ರೆ ಅದೇ ತರ ಒಳ್ಳೆ ಶಕ್ತಿವಂತರಾಗಿರ್ತಾ ಇದ್ವಿ ನಾವು ಆದ್ರೂ ಪರವಾಗಿಲ್ಲ ಅಂಗತ್ತ ಆದಿನಾರಾಯಣ್ಣ ಅವರು ಜಾಗ ಬಿಡದೆ ನೀವು ಬಂದು ನಿಮ್ಮ ಜೊತೆ ನನ್ನ ಜನ ಓಟ್ ಹಾಕಿದ್ರೆ ಇವ್ರ ಜೊತೆ ಯಾವತ್ತಿನ ಇರಬೇಕು ಅಂತ ಇವತ್ತು ನಿಮ್ಮೆಲ್ಲರ ಜೊತೆಯಲ್ಲಿ ಇದ್ದಾರೆ ನಿಮ್ಮ ಎಲ್ಲರ ಜೊತೆ ನಿಮ್ಮ ಸೇವೆಗಾಗಿ ಇವತ್ತು ರೈಲಿ ಹೋರಾಟಿದ್ದಾರೆ ಇದೆಲ್ಲ ಅವ್ರು ಸ್ವಂತ ದುರ್ಮೆಯಲ್ಲಿ ಅವರು ಕಷ್ಟಪಟ್ಟಿರುವಂತಹ ದುಡ್ಡಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ಮಾಡ್ಕೊಂಡು ಬರ್ತಾ ಇರೋದು ಯಾಕಂದ್ರೆ ಹೆಣ್ಮಕ್ಳು ಚೆನ್ನಾಗಿರ್ಬೇಕು ನಾವು ಅವರು ವೋಟ್ ಹಾಕಿದ್ದಾರೆ ನನ್ನನ್ನು ಗೌರವಿಸಿದ್ದಾರೆ ಅದರಿಂದ ವೋಟ್ ಹಾಕಿರೋರು ಬೇರೆ ವೋಟ್ ಹಾಕದೇ ಇರೋರು ಬೇರೆ ಅಂತ ಯಾವತ್ತೂ ನೆನೆಸ್ಕೊಂಡಿದೆ ಎಲ್ಲರೂ ಒಂದೇ ನಾವು ಅಂತ ತಿಳ್ಕೊಂಡು ಇವತ್ತು ನಿಮ್ಮೆಲ್ಲರ ಜೊತೆ ಅವರು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ ಅದೇ ರೀತಿ ಕಾರ್ಯಕ್ರಮ ಹಿಂಗೆ ಕಂಟಿನ್ಯೂ ಆಗಲಿ ನೆಕ್ಸ್ಟ್ ನವೆಂಬರ್ ಅಲ್ಲಿ ನವೆಂಬರ್ ಅಲ್ಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಬರುವಂತಹ ಸೂಚನೆಗಳಿದಾವೆ ಆಮೇಲೆ ಜನವರಿನಲ್ಲಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ಗ್ರಾಮ ಪಂಚಾಯತಿ ಆಮೇಲೆ ಮುನ್ಸಿಪಾಲಿಟಿ ಎಲೆಕ್ಷನ್ಸ್ ಬರುವಂತಹ ಸೂಚನೆಗಳಿದ್ದಾವೆ ಆದ್ರಿಂದ ಈ ಕಾರ್ಯಕ್ರಮ ಅತಿ ವೇಗವಾಗಿ ಎಲ್ಲಾ ಕಡೆ ಇದನ್ನ ಮಾಡಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇನ್ನೂ ಒಂದ್ಸಲಿ ಮುಲ್ಬಾಗ ತಾಲೂಕಿನ ಜನರ ಪರವಾಗಿ ಬೇಡಿಕೆ ಇರತಕ್ಕಂತೆ ಎಲ್ಲ ನಮ್ಮ ಹಿರಿಯರ ಪರವಾಗಿ ಆದಿನಾರಾಯಣ ಅವರು ಅವರು ಪುಟ್ಟ ಅವರು ಶ್ರೀಮತಿ ಅವರಿಗೆ ಎಲ್ಲರಿಗೂ ದೇವರು ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಅವ್ರನ್ನ ಒಳ್ಳೆ ರೀತಿಯಲ್ಲಿ ಅವ್ರ ಆಶೀರ್ವಾದ ದೇವರ ಆಶೀರ್ವಾದ ಇರಲಿ ನಿಮ್ಮ ಆಶೀರ್ವಾದ ಅಂತ ನಮಗೆ ಏನೇ ಆದ್ರೂ ಆದ್ರೂ ಕಾಂಗ್ರೆಸ್ ಪಕ್ಷದ ಮುಳುಬಾಗಲ್ ತಾಲೂಕಲ್ಲಿ ನಾಯಕರು ಅಂದ್ರೆ ನಮ್ಮ ರಾಜಿನಾರಾಯಣ ಅವರೇ ಅವರೇ ನಮ್ಮ ನಾಯಕ ಕಾಂಗ್ರೆಸ್ ಪಕ್ಷದ ಮುಳಬಾಗಲ್ ತಾಲೂಕಲ್ಲಿ ನಾನು ಮೊದಲು ಮಾಜಿ ಶಾಸನ ಆಗಿರ್ಬೋದು ಇವರಲ್ಲಿ ಇವತ್ತು ಹಾಲಿ ಶಾಸನಾಗಿ ಕೋಲಾರ ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಯಾವ್ದೇ ತೀರ್ಮಾನ ಆಗ್ಬೇಕಂದ್ರು ಅವರೇ ನಮ್ಮ ನಾಯಕರು ಅಂತ ಹೇಳ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತ ಇದೆ ಏನಂದ್ರೆ ಯಾರಾದ್ರೂ ಸೋತಿದ್ರೆ ಅದು ಯಾವುದೇ ಕೆಲಸ ಅಂತ ಅವ್ರ ಮುಖಾಂತರವಾಗಿ ಎಲ್ಲವನ್ನು ಮಾಡ್ತಾರೆ ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತದಲ್ಲಿ ಅದರಿಂದ ಅದ್ರಿಂದ ನಮ್ಮ ನಾಯಕರವರೇ ಅವರು ಈ ತಾಲೂಕಿನ ಮುಂದಿನ ದಿನಗಳಲ್ಲಿ ಅವರು ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ನಿಮ್ಮೆಲ್ಲರೂ ಕೂಡ ಚುನಾವಣೆ ಸ್ವಲ್ಪಕ್ಕೂ ರೆಡಿಯಾಗಿದ್ದಾರೆ ಅವರು ಆ ಮುಂದೆಯೂ ಬರ್ತಾರೆ ಆ ಯಾವತ್ತು ನೀವು ಆ ಆಶೀರ್ವಾದವನ್ನು ಮಾಡ್ಬೇಕು ಅಂತ ನೀವೆಲ್ಲರಲ್ಲಿ ಕೇಳ್ಕೊಳ್ತಾ ನಮ್ಮೆಲ್ಲಾ ಮಹಿಳೆಯರಿಗೆ ನಾನು ಇನ್ನೂ ಒಂದ್ಸರಿ ಧನ್ಯವಾದ ರೂಪ ಲೇಟ್ ಆಗಿದೆ ಲೇಟ್ ಆದ್ರೂ ಪರವಾಗಿಲ್ಲ ಒಂದು ವರ್ಷದಿಂದ ಇವಾಗ ನಾವು ಆಗ್ನಾರ ನನ್ನ ಅವರು ಸ್ವಲ್ಪ ಎರಡು ವರ್ಷ ಆಯ್ತು ಎರಡು ವರ್ಷದಿಂದ ಸುತ್ತಾಡ್ಕೊಂಡೆ ಇದಾರಲ್ಲ ನಿಮ್ಗೋಸ್ಕರ ಓಡಾಡ್ತಾರೆ ಇದಾರಲ್ಲ ಈ ಸೀರೆಗೆ ತರದ ಒಂದು ಹತ್ತು ಸರಿ ಫ್ಲೈಟ್ ಅಲ್ಲಿ ಹೋಗಿರ್ತಾರೆ ರಾಜಸ್ಥಾನಿಗೆ ಹತ್ತು ಸರಿ ಹೋಗಿರ್ತಾರೆ ಸೂರತ್ಗೆ ಸೂರತ್ಗೆ ಒಂದು ಹತ್ತು ಸಲ ಹೋಗಿರ್ತಾರೆ ಅವರು ಅದರಿಂದ ಇವತ್ತಿನ ಸ್ವಲ್ಪ ಒಂದ್ ಎರಡೂವರೆ ಮೂರು ಲೇಟ್ ಆಗಿರ್ಬೋದು ನಮ್ಮ ಹೆಣ್ಮಕ್ಳು ಹೆಂಗೆ ಹೆಣ್ಮಕ್ಳಿಗೆ ಅಡ್ಜಸ್ಟ್ ಮಾಡ್ಕೊಳ್ತಾರೆ ಕಷ್ಟ ಆದ್ರೂ ಆಯ್ತಾ ಸರಿ ಅಂತ ಹೇಳ್ತಾರೆ ಅದರಿಂದ ಈ ಕಾರ್ಯಕ್ರಮವನ್ನು ಸಂತೋಷವಾಗಿ ಎಲ್ಲ ಕುತ್ಕೊಂಡು ಕೇಳ್ತಾರೆ ಕುತ್ಕೊಂಡು ಈ ಕಾರ್ಯಕ್ರಮವನ್ನು ಮುಗಿಸಿ ಅವ್ರು ಆಶೀರ್ವಾದ ಮಾಡಿ ತಾವು ಮನೆಗಳಿಗೆ ಹೊರಡಬೇಕು ಅನ್ನೋದು ನನ್ನ ಆಸೆ ಆಗಿದೆ ಇನ್ನೊಂದ್ಸಲಿ ಅವರಿಗೆ ನಾನು ಹೃದಯಪೂರ್ವಕ ಆದಿನಾರಾಯಣ ಧನ್ಯವಾದಗಳು